ಬಂದಿರೋದು ಸಂಘಟನೆ ವಿಚಾರ ಏನಾದರೂ ಏನಾದ್ರು ಇತ್ತು ಅಂತ ಹೇಳಿ ಅಂತ ಅವರು ಲೆಕ್ಕಾಚಾರ ಆಗ್ತಾ ಇದ್ದಾರೆ ಏನೊಂದು ಇವೆಲ್ಲ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾರೆ ಡಿಸಿಪ್ಲಿನ್ ತರಬೇಕು ಪಾರ್ಟಿ ಡಿಸಿಪ್ಲಿನ್ ಇಸ್ಪಾರ್ಟೆಂಟ್ ಅದು ಬಿಟ್ಬಿಟ್ರೆ ಯಾವ ಲೀಡರ್ಶಿಪ್ ಚೇಂಜ್ ವಿಚಾರ ಇಲ್ಲ ಡಿಸ್ಕಶನ್ ಇಲ್ಲ ಏನಿಲ್ಲ ಅವೆಲ್ಲ ಯಾರು ಇಲ್ಲ ಯಾವುದಕ್ಕೂ ಆ ಥರದಲ್ಲಿ ಯಾರು ಇಲ್ಲ ನಮಗೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಇಪ್ಪಲು ಸೇನ್ಗೆ ನೋಟಿಸ್ ಇಶ್ಯೂ ಮಾಡ್ತೀವಿ ನನಗೆ ಯಾರು ಸಿಎಂ ಆಗ್ತೀನಿ ಅಂತ ನಂಗೆ ಹೇಳೋದು ಅವಶ್ಯಕತೆ ಇಲ್ಲ ಇವತ್ತು ನಾಳೆನೆ ಅವ್ರು ನೋಟಿಸ್ ಇಶ್ಯೂ ಮಾಡಿ ಯಾರ ಅದೆಲ್ಲ ಬೇರೆ ವಿಚಾರ ಪ್ರಸ್ ಮುಂದೆ ಯಾರು ವರ್ಕ್ ನಾನು ಹೇಳ್ತಾ ಇದ್ದೀನಿ ನೋ ಪ್ರಸ್ ಇಕ್ಬಾಲ್ ಹುಸೇನ್ಗೂ ಹೇಳೋದಷ್ಟೇ ಬಿ ಸಿ ಪಾಟೀಲ್ಗೂ ಹೇಳೋದಷ್ಟೇ ಹೇಳೋದಷ್ಟೇ ಬಾಲ್ಕಿಷ್ಟ ಹೇಳೋದಷ್ಟೇ ಯಾರು ನನ್ನ ಅವಶ್ಯಕತೆ ಇಲ್ಲ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರಿದ್ದಾರೆ ಅವ್ರ ಕೈ ಬಲಪಡಿಸೋದು ನಮ್ಮ ಸರ್ಕಾರ ಕೈ ಬಲಪಡಿಸೋದು ಅಷ್ಟೇ ನೋಡ್ರಿ ನಾವು ಒಂದು ಲಕ್ಷ ಕೋಟಿ ರೂಪಾಯಿ ಅಷ್ಟು ನಾವು ವೆಲ್ಫೇರ್ ಸ್ಕೀಮ್ ಇದು ನಿಮ್ಗೆ ತಲೆ ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ಇರಿಗೇಷನ್ ಮುಕ್ತಾಗಿದೆ ಇದಕ್ಕೆ ಗ್ಯಾರಂಟಿ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಪವರ್ ಮುಕ್ತ ಪವರ್ ರೈತರುಗಳಿಗೆ ಪವರ್ ಕೊಡ್ತಾರೆ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ನಲ್ಲಿ ಬೇರೆ ನಮ್ಮ ಬೇರೆ ಎಲ್ಲ ಕಡೆ ಸ್ಕೀಮ್ಗಳು ಒಟ್ಟು ಸೇರಿದ್ರೆ ಹೆಚ್ಚು ಕಮ್ಮಿ ಒಂದು ಲಕ್ಷ ಕೋಟಿ ರೂಪಾಯಿ ನಾವು ವೆಲ್ಗೆ ವೆಲ್ಫೇರ್ ಸ್ಕೀಮ್ಗೆ ಇಂದ ಹಿಡಿದು ಬೇರೆ ಎಲ್ಲಾ ಕಡೆನೂ ಕೂಡ ನಾವು ವೆಲ್ಫೇರ್ ಸ್ಕೀಮ್ ಜನರಿಗೆ ನಾವು ಸಹಾಯ ಮಾಡ್ತೇವೆ ಅದು ಯಾರಿಗೆ ಅದು ಜನರ ಅಭಿವೃದ್ಧಿಗಲ್ವಾ ಕ್ಷೇತ್ರಕ್ಕೆ ಅಭಿವೃದ್ಧಿಗಲ್ವಾ ಎಲ್ಲಾ ಡಿಪಾರ್ಟ್ಮೆಂಟ್ ಕೂಡ ಒಂದೊಂದು ನಿಗಮಗಳಿದೆ ಆ ನಿಗಮ್ ಗಳ ಕಡೆ ಗಾಡಿ ತಗೊತಾ ಇದೀವಿ ರೈತರು ಕುಟ್ಕೊಡ್ತಾ ಇದೀವಿ ಮನೆಗಳ್ ಕೂಟ್ಕೊಡ್ತಾ ಇದೀವಿ ಈ ಹೌಸಿಂಗ್ ದುಡ್ಡು ಕೊಡ್ತಾ ಇದೀವಿ ಇದೆಲ್ಲ ವೆಲ್ಫೇರ್ ಸ್ಕೀಮ್ ಅಲ್ವಾ ಒಂದು ಲಕ್ಷ ಕೋಟಿ ರೂಪಾಯಿ ಕಡಿಮೆ ಏನಿಲ್ಲ ಅದು ನಮ್ಮ ರಾಜ್ಯದಲ್ಲಿ ಆಗ್ತಾ ಇರಷ್ಟು ವೆಲ್ಫೇರ್ ಸ್ಕೀಮು ಈ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ ಎಲ್ಲರೂ ಕೂಡ ಅರ್ಥ ಮಾಡ್ತೀವಿ ಯಾರಿಗೂ ಗಾಬರಿ ಬೇಡ ಇದು ವಿರೋಧಿ ಪಕ್ಷದ ಸಂಘಟನೆ ವಿಚಾರ ಎಲ್ಲ ಇಡೀ ದೇಶದಲ್ಲೇ ಎಲ್ಲ ಬ್ಲಾ ಬ್ಲಾಕ್ಗಳು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಇದನ್ನೆಲ್ಲ ಚೇಂಜ್ ಮಾಡ್ತಾ ಇದ್ದೀವಿ ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಳಗಾಂ ಏನು ಏನ್ ಘೋಷಣೆ ಮಾಡಿದ್ದಾರೆ ಅಂತಂದ್ರೆ ಎಸ್ ಇಸ್ ಎ ಇಯರ್ ಆಫ್ ಆರ್ಗನೈಸೇಷನ್ ಹೇಳಿದ್ದಾರೆ ಸಂಘಟನೆ ವರ್ಷ ಇತ್ತು ಆ ಸಂಘಟನೆ ವರ್ಷದಲ್ಲಿ ಕೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ನಾವು ಶೆಟ್ಟಿ ತುಂಬಬೇಕು ಅಂತ ಅವ್ರು ಹೇಳಿದ್ದಾರೆ ಅದಾದ ಮೇಲೆ ಡೆಲ್ಲಿಗೆ ಎಲ್ಲ ಸಿ ಅಧ್ಯಕ್ಷಗಳನ್ನ ಕರೆಸಿ ಡೆಲ್ಲಿಲಿ ಮೀಟಿಂಗ್ ಮಾಡಿದ್ದಾರೆ ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಜನರಲ್ ಸೆಕ್ರೆಟರಿ ಅವರೆಲ್ಲ ಕೊಟ್ಟು ನಮ್ಮನ್ನ ಕೆಳಗಡೆ ಗುಂಡಿಸಿ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳನ್ನು ಪ್ರತ್ಯೇಕವಾಗಿ ಒಂದೊಂದು ಡಿವಿಜನ್ನೇ ಕಂದು ಕದ್ದು ಮುನ್ನೂರು ಜನ ಕಂದು ಬೆಳಗ್ಗೆಯಿಂದ ಸಾಯಂಕಾಲ ಮಾತಾಡಿದ್ದಾರೆ ಪ್ರತಿಯೊಂದು ಯಾವ ರೀತಿ ಬಿಲ್ಡಿಂಗಲ್ಲಿ ಕಟ್ಟಬೇಕು ನೀವು ಯಾವ ರೀತಿ ಆಫೀಸ್ ಸ್ಟ್ರಕ್ಚರ್ ಮಾಡಬೇಕು ನಿಮ್ಮ ಜವಾಬ್ದಾರಿ ಏನು ಅಂತೇಳಿ ಅದನ್ನು ಹೊಸ ಒಂದು ರೂಪ ಅದಕ್ಕೆ ಕೂಡ ಕೊಟ್ಟಿದ್ದಾರೆ ಈಗ ನೋಡಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಇಲ್ಲಿದ್ದಾರೆ ಅವರೇ ಹೋಗಿ ಒಂದು ಒಂದು ಜಿಲ್ಲೆಗೆ ಅವ್ರು ಹಾಕಿದ್ದಾರೆ ಅಲ್ಲಿ ಯಾರು ಮಾಡಬೇಕು ಏನ್ ಮಾಡಬೇಕು ಅಂತ ಪ್ರತಿ ಒಂದು ಹೋಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಹರಿಪ್ರಸಾದ್ ಇನ್ಚಾರ್ಜ್ ಸೆಕ್ರೆಟರಿ ಕೂಡ ಅವರೇ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಹಂಗೆ ನಾವು ಕೂಡ ಇಲ್ಲಿಯೂ ಕೆಲವು ಟೀಮ್ ನ ಲೋಕಲ್ ಕಳಿಸ್ತಾ ಇದ್ದೀವಿ ಎಲ್ಲ ಕಡೆಗೂ ಕಳಿಸ್ತಾ ಇದ್ದೀವಿ ಬೆಂಗಳೂರು ನಗರಕ್ಕೂ ಕೂಡ ಒಬ್ಬ ಎಮ್ ಎಲ್ ಎರ ಕ್ಷೇತ್ರಕ್ಕೆ ಇನ್ಚಾರ್ಜ್ ಹಾಕಿದೀವಿ ಇಲ್ಲೂ ಕೂಡ ಇನ್ಚಾರ್ಜ್ ಹಾಕಿ ಸಂಘಟನೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ನಮ್ದು ಹೊಸ ಏನು ಕೇಂದ್ರ ಎಲೆಕ್ಷನ್ ಮಾಡ್ಬೇಕು ಜಲ್ದಿ ನಾವು ಅದಕ್ಕೆ ತೀರ್ಮಾನ ಮಾಡ್ತೀವಿ